ನಮಸ್ಕಾರ. ಒಬ್ಬ ಸಾಮಾನ್ಯ ಹಳ್ಳಿ ಹುಡುಗ ಹೇಗೆ ಜಾಗತಿಕ ಶಿಕ್ಷಣ ಪ್ರತಿಮೆಯಾದರು ಅಂತ ಎಂದಾದರೂ ಯೋಚಿಸಿದ್ದೀರಾ? ಡಾ. ರಾಧಾಕೃಷ್ಣನ್ ಅವರು ಆಗಿನ ಚೆನ್ನೈ ಅಂದ್ರೆ ಮದ್ರಾಸ್ನಿಂದ ಸುಮಾರು 5 ಮೈಲಿ ಉತ್ತರಕ್ಕಿರುವ ಸರ್ವೇಪಲ್ಲಿ ಎಂಬ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿದರು. ಅವರ ಕುಟುಂಬವು ತಿರುತ್ತಂದಿನಿಗೆ ಹೋಗುವ ಮೊದಲು ಈ ಹಳ್ಳಿಯಲ್ಲಿ ಬೇರೂರಿತ್ತು. ಚಿಕ್ಕ ವಯಸ್ಸಿನಿಂದಲೇ ಅವರ ತಂದೆ ವೀರಸ್ವಾಮಿ ಮತ್ತು ತಾಯಿ ಸೀತಮ್ಮ ಅವರು ಕಠಿಣ ಪರಿಶ್ರಮ ಮತ್ತು ಭಕ್ತಿಯ ಮೌಲ್ಯಗಳನ್ನು ಅವರಲ್ಲಿ ಬಿತ್ತಿದರು. ಅವರು ವೇದಗಳು ಮತ್ತು ಹಿಂದೂ ಧರ್ಮಗಳ ಬೋಧನೆಗಳಿಗೆ ಬದ್ಧರಾದ ಭಕ್ತ ಬ್ರಾಹ್ಮಣರಾಗಿದ್ದರು. ಆಧ್ಯಾತ್ಮಿಕ ಕಾಮನೆಗಳು ಮತ್ತು ಆಚರಣೆಗಳಿಂದ ಸಮೃದ್ಧವಾಗಿರುವ ಮನೆಯಲ್ಲಿ ಬೆಳೆದ ರಾಧಾಕೃಷ್ಣನ್ ಅವರು ಜ್ಞಾನ ಮತ್ತು ಕಲಿಕೆಯ ಬಗ್ಗೆ ಆಳವಾದ ಗೌರವವನ್ನು ಬೆಳೆಸಿಕೊಂಡರು.